ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಹೀರೋ ಹೊಂಡಾ ಕಂಪ್ನಿದ Splendor Pro bike second hand ಮಾರಾಟಕ್ಕಿದೆ. ನಿಮ್ಗದ ಎಷ್ಟು ಓನರ್ ಯೂಸ್ ಮಾಡ್ಯಾರ, ಓನರ್ ಬಗ್ಗೆ, ಆಮೇಲೆ ಅದ್ರ ಮಾಡಲ, ಫೈನಲ್ ರೇಟ ಮತ್ತು ಬೈಕ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಬೈಕ್ದ ಇಂಜನ್ ಕಂಡೀಷನ್ ಐತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಹೀರೋ ಹೊಂಡಾ ಕಂಪನಿದ Splendor Pro bike second hand ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಗೆಳೆಯರು, ಇದು ಎರಡನೇ ಓನರ್ ಯೂಸ್ ಮಾಡ್ಯಾರ, ಏನು ತೊಳಾರ್ನೇ ಮೂರನೇ ಓನರ. ಮತ್ತು ಟೈರ್ ಕೂಡ ಕಂಡೀಷನ್ ಅದಾವ, ಇಂಜನ್ ಕೂಡ ಕಂಡೀಷನ್ ಐತಿ. ಬೈಕ್ ಮಾತ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸು ಅದಾವ ಅಂತ ಹೇಳ್ಯಾರ. ಮತ್ತು ಈ ಬೈಕಿದ್ದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟೈಟಲ್ದಾಗ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಸ್ಪೆಂಡರ್ ಪ್ರೋ ಬೈಕ್ ತೊಗೊಳಾರ್ದ್ರ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ನಿಮಗೆ ಹಳೆವ ಬೈಕ, ಟ್ಯಾಕ್ಟ್ರ, ಟೇಲರ, JCB ಅಂತ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಹೀರೋ ಹೊಂಡಾ ಕಂಪನಿದ ಸ್ಪೆಂಡರ್ ಪ್ರೋ ಬೈಕ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2012 ಮಾಡಲ್ ಐತಿ, ಕರ್ನಾಟಕ ಪಾಸಿಂಗ್ ಬೈಕ್ ಐತಿ, ಸೆಕೆಂಡ್ ಓನರ. ಪ್ರೈಸ್ ಗೆಳೆಯರೇ 30,000 ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ.